ಮಾಡಿದಾರೋ ಅವ್ರನ್ನೆಲ್ಲರನ್ನು ಕಟಕಟಗೆ ನಿಲ್ಲಿಸ್ತೀವಿ ಹಾಗೂ ದೇಶವನ್ನ
ಕೃಷ್ಣರಾಜ್ ಕೃಷ್ಣರಾಜ್ ಅವರೇ, ಈಗ ಇವರು ಒಂದಷ್ಟು ಹೇಳ್ತಿದ್ದಾರೆ, ಎಲ್ಲರೂ ಎಕ್ಸ್ಟ್ರಡಿಷನ್ ಇನ್ನೇನು ಆಗೇ ಬಿಡುತ್ತೆ, ಮೂರು ತಿಂಗಳಿಂದ ಹಿಡಿದು ಹದಿನೆಂಟು ತಿಂಗಳ ಒಳಗಾಗಿ ಇವರೆಲ್ಲರೂ ಬಂದೇ ಬಿಡ್ತಾರೆ, ಅದು ಇದು ಅಂತೆಲ್ಲ ಒಂದಷ್ಟು ಮಾತಾಡ್ತಾ ಇದ್ದಾರೆ.
ಈಗ
ಒಂದು ಒಂದು ಭಾರತ ಸರ್ಕಾರಕ್ಕೆ ಅನ್ನೋ ವಿಷಯ ಬಂದಾಗ ನಾವೇನಾದರೂ ಪ್ರಾಮಿಸ್ ಮಾಡಲಿಕ್ಕಿಂತ ಮುಂಚಿತವಾಗಿ ನಮಗೆ ಬೇರೆ ದೇಶದ ಕಾನೂನುಗಳೇನಿದೆ, ಎಕ್ಸ್ಟ್ರಡಿಷನ್ ಟ್ರೀಟಿ ಅಂತ ಬಂದಾಗ ಏನೇನಿದೆ, ಯಾವ ಯಾವ ದೇಶಗಳಲ್ಲಿ ಭಾರತದ ಉದ್ದೇಶಪೂರ್ವಕ ಸುಸ್ತಿದಾರರು ಅಥವಾ ಆರ್ಥಿಕ ಅಪರಾಧಿಗಳು ಪಲಾಯನ ಮಾಡಿದ್ದಾರೆ, ಇವರುಗಳ ಅಂದಾಜು ಇರಬೇಕಾಗಿತ್ತು. ಒಂದು ಪ್ರಾಮಿಸ್ ಮಾಡಿದ ಮೇಲೆ ಆ ಥರ ನಮ್ಮ ಹಣ ನಮ್ಮ ದೇಶಕ್ಕೆ ಬಂದು ತಲುಪಬೇಕಾಗಿತ್ತು. ಬರೀ ಆರ್ಥಿಕ ಅಪರಾಧಿಗಳ ವಿಚಾರದಲ್ಲಿ ನಾನು ಮಾತ್ರ ಮಾತಾಡ್ತಾ ಇಲ್ಲ. ಇನ್ನೊಂದು ವಿಷಯ, ಸ್ವಿಸ್ ಬ್ಯಾಂಕ್ ಬಗ್ಗೆ ಕೂಡ ಜೋರು ಜೋರಾಗಿ ಅವತ್ತಿನ ಪ್ರಣಾಳಿಕೆಗಳಲ್ಲಿ ನಾವು ಕೇಳಿದ್ದೀವಿ, ನಾವು ನೋಡಿದ್ದೀವಿ, ಚುನಾವಣಾ ಭಾಷಣಗಳಲ್ಲೂ ನಾವು ಕೇಳಿದ್ದೀವಿ. ಹೀಗಿದ್ದಾಗ ಸ್ವಿಸ್ ಬ್ಯಾಂಕ್ದು ಒಂದೇ ಒಂದು ನಯಾ ಪೈಸೆ ಬಂದಂಗಿಲ್ಲ. ಮೋರೋವರ್ ಭಾರತೀಯರ ಹಣ ಸ್ವಿಸ್ ಬ್ಯಾಂಕಲ್ಲಿ ಇನ್ನೂ ಜಾಸ್ತಿ ಆಗ್ತಿದೆಯೇ ಹೊರತು ಕಡಿಮೆ ಆಗಲಿಲ್ಲ. ಸೊ ಇದರ ಮಧ್ಯದಲ್ಲಿ ಇವರು ಇನ್ನೊಂದು ಆರು ತಿಂಗಳಲ್ಲಿ ಬರ್ತಾರೆ, ಹದಿನೆಂಟು ತಿಂಗಳಲ್ಲಿ ಬರ್ತಾರೆ, ಐದು ವರ್ಷದಲ್ಲಿ ಬರ್ತಾರೆ ಅನ್ನೋ ವಿಚಾರಗಳಿದೆಯಲ್ಲ, ಇದು ನಮಗೆ ಹಣ ಸಮೇತ ಬರ್ತಾ ಇದ್ದಾರೆ ಅವರು, ಅಥವಾ ಆಯಾ ದೇಶದ ಕಾನೂನುಗಳು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಅವರು ನಿಮ್ಮ ದೇಶದಲ್ಲಿದ್ದಾರೆ ಅಂತ ನಾವು ಸಾಕ್ಷಿ ಕೊಟ್ಟಿದ್ದೀವಿ, ಫೈಲ್ ಕೊಟ್ಟಿದ್ದೀವಿ ಅಂತ ನಾವು ಹೇಳ್ತಾ ಕೂತ್ರೆ, ಅಥವಾ ಅವ್ರನ್ನ ಇವತ್ತಿಗೆ ದೇಶ ಭ್ರಷ್ಟರು ಅಂತ ನಾಮಕರಣ ಮಾಡಿಬಿಟ್ರೆ, ನಾಮಕರಣ ಶಾಸ್ತ್ರ ಮುಗಿಸಿದ್ರೆ ನಮ್ಮ ಹಣ ನಮಗೆ ಬರುತ್ತಾ ಅಂತ ನನ್ನ ಪಾಯಿಂಟ್.
ಇದು ಈ ವಿಷಯ ಡೀಪ್ ಆಗಿ ನಾವು ಹೋಗ್ಬೇಕಾಗುತ್ತೆ. ಮೇಲ್ಮೇಲೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಒಂದು ಕ್ಯಾಪಿಟಲಿಸಂ ಅಥವಾ ಕ್ಯಾಪಿಟಲಿಸ್ಟ್ ಎಕಾನಮಿ ಬಂದ್ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೊಂದು ನಂತರ ಗ್ಲೋಬಲೈಸೇಷನ್ ಗ್ಲೋಬಲೈಸೇಷನ್ ಪ್ರೈವೇಟ್ ಆದ್ಮೇಲೆ ಈ ಪ್ರೈವೇಟ್ ಸೆಕ್ಟರ್ಗೆ ಸಾಕಷ್ಟು ಪ್ರೋತ್ಸಾಹ, ಸಾಕಷ್ಟು ಗೌರ್ಮೆಂಟ್ ಸಪೋರ್ಟ್ ಸಿಗ್ತಾ ಬರ್ತಾ ಇದೆ. ಅದರಿಂದ ಅವ್ರೇನ್ ಮಾಡ್ತಾ ಇದ್ದಾರೆ, ಸಾಕಷ್ಟು ಸರ್ಕಾರದ ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು ತಮ್ಮ ಬಿಸ್ನೆಸ್ ಅನ್ನ ಅಥವಾ ಇಂಡಸ್ಟ್ರಿನ ಅಥವಾ ಸರ್ವಿಸ್ ಸೆಕ್ಟರ್ ಅಲ್ಲಿ ಬ್ಯಾಂಕ್ಸ್ ಇರ್ಬೋದು, ಇನ್ಸೂರೆನ್ಸ್ ಕಂಪನೀಸ್ ಇರ್ಬೋದು, ಬೇರೆ ಬೇರೆ ಎಲ್ಲ ವರ್ಗದ ಎಲ್ಲ ವಲಯದಲ್ಲಿ ತಮ್ಮ ಆರ್ಥಿಕ ಚಟುವಟಿಕೆಗಳಲ್ಲಿ ತಾವು ಪಾಲ್ಗೊಳ್ತಾ ಇದ್ದಾರೆ ಪ್ರೈವೇಟ್ ಸೆಕ್ಟರ್. ಇಲ್ಲಿ ಪ್ರೈವೇಟ್ ಸೆಕ್ಟರ್ಗೆ ಉತ್ತೇಜನ ಕೊಡ್ಬೇಕಾಗಿರೋದು ಸರ್ಕಾರದ ಕರ್ತವ್ಯನೂ ಕೂಡ ಅದು ಬೇಕಾದ್ದು. ಆದ್ರೆ ಇಲ್ಲಿ ಸಮಸ್ಯೆ ಇರುವಂತದ್ದು ಈ ಪ್ರೈವೇಟ್ ಸೆಕ್ಟರ್ ನಲ್ಲಿ ಅಥವಾ ಕಾರ್ಪೊರೇಟ್ಸ್ ಏನೇನಿದ್ದಾರೆ ಅವ್ರಿಗೆ ಸಾಕಷ್ಟು ಪ್ರೈವೇಟ್ ಬ್ಯಾಂಕ್ಸ್ ಗಳಿದಾವೆ, ಅಲ್ಲಿ ಲೋನ್ ತಗೊಂಡಿಲ್ಲ ಇವರು. ಇವ್ರು ತಗೊಂಡಿರೋದು ಗವರ್ಮೆಂಟ್ ಅಥವಾ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ಅಲ್ಲಿ ಲೋನ್ ತಗೊಂಡಿರೋದು, ಅದಕ್ಕೆ ಸಪೋರ್ಟ್ ಮಾಡಿರೋದು ಗವರ್ಮೆಂಟ್ಸ್ ಗಳು. ಸೊ ಈ ರೀತಿ ಸಪೋರ್ಟ್ ಮಾಡಿದ್ಮೇಲೆ ಅವ್ರಿಗೆ ಸಾಕಷ್ಟು ಭದ್ರತೆಗಳನ್ನ ಒದಗಿಸಿ ಅವರು ಲೋನ್ ಕೊಟ್ಟಿರ್ತಾರೆ ಬ್ಯಾಂಕ್ನವರು. ಬ್ಯಾಂಕ್ನವರು ಸಣ್ಣ ಸಣ್ಣ ಸಾಲಗಾರರ ಮೇಲೆ ಸಾಕಷ್ಟು ತಮ್ಮ ಸವಾರಿಗಳನ್ನ ತಾವು ಮಾಡ್ತಾರೆ ಕಾನೂನು ಪ್ರಕಾರ. ಆದ್ರೆ ದೊಡ್ಡ ದೊಡ್ಡ ಉದ್ಯಮಿಗಳು ಅಥವಾ ಈ ಒಂದು ಕಾರ್ಪೊರೇಟ್ಸ್ ಬಂದಾಗ ಅವರು ಮೃದು ಧೋರಣೆಯನ್ನ ತೋರಿಸ್ತಾರೆ. ಯಾಕಂದ್ರೆ ಅದು ಗವರ್ಮೆಂಟ್ ನ ಒಂದು ಸಪೋರ್ಟ್ ಇರ್ತದೆ.
ಸೊ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಈ ಒಂದು ಕ್ಯಾಪಿಟಲಿಸಂ ಬಂದ ಮೇಲೆ ಇಡೀ ವಿಶ್ವದಲ್ಲೇ, not only in India, ಇಂಡಿಯಾದಲ್ಲೇ ಜಾಸ್ತಿ ಇದೆ.
ಹ್ಮ್ ಹ್ಮ್ ಓಕೆ.
ಏನಂದ್ರೆ ಕ್ರೋನಿ ಕ್ಯಾಪಿಟಲಿಸಂ ಅಂತ ಹೇಳ್ತೀವಿ.
ಹ್ಮ್
ಕ್ರೋನಿ ಕ್ಯಾಪಿಟಲಿಸಂ ಅಂದ್ರೆ ಈ ರಾಜಕಾರಣಿಗಳು ಮತ್ತೆ ಬಿಸ್ನೆಸ್ ವರ್ಗ ಎರಡೂ ಒಟ್ಟಿಗೆ ಸೇರ್ಕೊಂಡು ಕ್ವಿಡ್ ಪ್ರೋಕೋ.
ಹ್ಮ್ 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 ಹ್ಮ್
ಕ್ವಿಡ್ ಪ್ರೋಕೋ ಅಂತಂದ್ರೆ ಇವ್ರಿಗೆ ಅವ್ರು ಸಹಾಯ ಮಾಡೋದು, ಅವ್ರಿಗೆ ಇವ್ರು ಸಹಾಯ ಮಾಡೋದು.
ಹ್ಮ್
ಈ ರೀತಿ ಸಹಾಯವನ್ನ ಮಾಡ್ಕೊಂಡು ಇಬ್ರು ಜೊತೆಯಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗ್ತಾ ಇರುವಂತದ್ದು.
ಹ್ಮ್ ಹ್ಮ್
ಅದಕ್ಕೆ ನಾವು ಆರ್ಥಿಕ ತಜ್ಞರು ಹಿಂದೆ ಇದ್ದಂತ ಸ್ಟೇಟ್ ಯಾವ ರೀತಿ ಇತ್ತು ಅಂದ್ರೆ ಅದು ಸರ್ವಿಸ್ ಓರಿಯೆಂಟೆಡ್ ಇತ್ತು, ಮತ್ತೆ ಸೋಷಿಯಲ್ ವೆಲ್ಫೇರ್ ಅಥವಾ ವೆಲ್ಫೇರ್ ಓರಿಯೆಂಟೆಡ್ ಇತ್ತು.
ಹ್ಮ್ ಹ್ಮ್
ಈಗಿರುವಂತ ಸ್ಟೇಟ್ ಯಾವಾಗ ಹೇಗೆ ಕನ್ವರ್ಟ್ ಆಗಿದೆ ಅಂತಂದ್ರೆ it is a communal state ಮತ್ತೆ ಫೇಲ್ಯೂರ್ ಅಥವಾ ಫ್ಲಾಡ್ ಸ್ಟೇಟ್ ಅಂತ ನಾವ್ ಹೇಳ್ತೀವಿ.
ಹ್ಮ್
ಯಾಕೆ ಅಂತಂದ್ರೆ ಎಲ್ಲ ಗವರ್ನೆನ್ಸ್ ಇಶ್ಯೂಸ್ ಆಗಿದೆ. ಈಗ ನಾನು ಒಂದು ಉದಾಹರಣೆಯನ್ನು ಕೊಡಬಲ್ಲೆ ನಿಮ್ಗೆ.
ಹ್ಮ್
ಈಗ ನೋಡಿ, ಅಮೆರಿಕದಲ್ಲಿ ಒಂದು ಸರ್ಕಾರ ಬಂದಿದೆ ಈಗ.
ಹ್ಮ್
ಆ ಸರ್ಕಾರವನ್ನು ಆಳ್ತಿರೋರು ಯಾರು ಅಂದ್ರೆ ಕ್ಯಾಪಿಟಲಿಸ್ಟ್, ಅಂದ್ರೆ ಬಿಸ್ನೆಸ್ ಮೆನ್ಗಳೇ ರಾಜಕಾರಣಿಗಳಾಗಿ ಕನ್ವರ್ಟ್ ಆಗಿ ತಮ್ಮ ಅಧಿಕಾರವನ್ನ ನಡೆಸ್ತಾ ಇರುವಂತದ್ದು.
ಹ್ಮ್ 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 ಹ್ಮ್
ಅದು ಎಕ್ಸ್ಟ್ರೀಮ್ ಒಂದು ಗವರ್ಮೆಂಟ್ ನ ಒಂದು ಫಾರ್ಮ್.
ಹ್ಮ್ ಹ್ಮ್
ಮತ್ತೆ ಬೇರೆ ದೇಶಕ್ಕೆ ಬಂದಾಗ, ಈಗ ಭಾರತಕ್ಕೆ ಬಂದಾಗ ಗವರ್ಮೆಂಟು ರಾಜಕಾರಣಿಗಳೇ ಮಾಡ್ತಾ ಇದ್ದಾರೆ ಅಥವಾ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸೇ ಮಾಡ್ತಾ ಇದ್ದಾರೆ, ಬಟ್ ಇನ್ಫ್ಲೂಯೆನ್ಸ್ ಬೈ ಕಾರ್ಪೊರೇಟ್ಸ್, ಅವರ ಒಂದು ದುಡ್ಡಿನ ಇದರಿಂದ.
ಹ್ಮ್ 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 ಓಕೆ.
ಈಗ ನೀವು ಇತ್ತೀಚೆಗೆ ಎಲೆಕ್ಟ್ರಲ್ ಬಾಂಡ್ ಇರ್ಬೋದು ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರ ಒಂದು ಸಹಾಯವನ್ನು ಪಡ್ಕೊಂಡು ಎಲೆಕ್ಷನ್ ಅಲ್ಲಿ ಗೆದ್ದು ಬಂದು ಅವರಿಗೆ ಸಹಾಯ ಮಾಡುವಂತಹ ಸಂದರ್ಭಗಳು ಹೆಚ್ಚು ಹೆಚ್ಚಿದೆ.
ಹ್ಮ್ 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 ಹ್ಮ್
ಅದೇ ರೀತಿ ಚೈನಾಗ್ ಬಂದಾಗ, ಚೈನಾದಲ್ಲಿ ಇಲ್ವಾ ಅಂತ ಕೇಳಿದಾಗ ಚೈನಾದಲ್ಲಿ ಒಂದೇ ಒಂದು ಡಿಫ್ರೆನ್ಸ್ ಏನಂತಂದ್ರೆ, the Communist Party of China ಏನ್ ಮಾಡಿದೆ, ಅವರು ಕಾರ್ಪೊರೇಟ್ಸ್ಗೆ ಮತ್ತೆ ಬಿಸ್ನೆಸ್ಗಳಿಗೆ ಸಹಾಯ ಮಾಡ್ತಾರೆ, ಬಟ್ ಡಿಸಿಷನ್ ಮೇಕಿಂಗ್ ಅಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಚೈನಾನೇ ನಿರ್ಧಾರ ತಗೊಳ್ಳುವಂಥದ್ದು.
ಹ್ಮ್ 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 ಹ್ಮ್
ಆದ್ರೆ ಭಾರತದಲ್ಲಿ ಏನಾಗಿದೆ ಅಂತಂದ್ರೆ ರಾಜಕಾರಣಿಗಳ ಜೊತೆ ಕಾರ್ಪೊರೇಟ್ಸ್ ಗಳು ಏನಿದ್ದಾರೆ ಅವ್ರ ನಿರ್ಧಾರವನ್ನ ತೆಗೆದುಕೊಳ್ಳುವಂಥದ್ದು ಆಗ್ತಾ ಇದೆ.
ಹ್ಮ್
ಸೊ ಇದರಿಂದ ಏನಾಗ್ತಾ ಇದೆ, ಒಂದು ಕಮ್ಯುನಲ್ ಸ್ಟೇಟು ಮತ್ತೆ ಫ್ಲಾಡ್ ಅಥವಾ ಫೇಲ್ ಸ್ಟೇಟ್ ಅಂತ ನಾವು ಹೇಳ್ಬೋದು.
ಹ್ಮ್
ಈ ಡೆಮಾಕ್ರಸಿನಲ್ಲಿ ಡೆಮಾಕ್ರಸಿ ಯಾಕೆ ಫೇಲ್ಯೂರ್ ಆಗ್ತಾ ಇದೆ ಅಂತಂದ್ರೆ, ಈ ರೀತಿಯ ನೀತಿ ನಿರೂಪಣೆಗಳು ಬಡವರ ಪಾಲಿಗೆ ಪರವಾಗಿರದೆ ಶ್ರೀಮಂತರ ಪರವಾಗಿರುವಂತದ್ದನ್ನು ನಾವು ಗಮನಿಸಬಹುದು.
ಓಕೆ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇತ್ತೀಚೆಗೆ ಏನಾಗ್ತಾ ಇದೆ, ಈ ಈ ರೀತಿಯ ಎಕನಾಮಿಕ್ ಅಫೆನ್ಸಸ್ ಹೆಚ್ಚಾಗಿರುವಂತದ್ದು.
ಹ್ಮ್ ಹ್ಮ್ ಓಕೆ.
ಮತ್ತೆ ಎಷ್ಟು ಹದಿನಾರು ಲಕ್ಷ ಕೋಟಿ ರೈಟ್ ಆಫ್ ಮಾಡಿರುವಂತದ್ದು ಇವ್ರ ಪರವಾಗಿ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಈಗ ಸಾಲ ಅವರು ಎಷ್ಟು ಐವತ್ತೆಂಟು ಸಾವಿರ ಕೋಟಿ ಈ ಒಂದು ಬ್ಯಾಂಕ್ಗಳ ಮೇಲೆ ಇರೋದ್ರಿಂದ ಬ್ಯಾಂಕ್ಗಳಲ್ಲಿ ಎನ್ ಪಿ ಎ ಏನಾಗಿದೆ, ಆ ಹೆಚ್ಚಾಗಿರುವಂತದ್ದು.
ಹ್ಮ್ ಓಕೆ. ಹ್ಞೂ
ಹೆಚ್ಚಾಗಿ ಹೀಗಾಗಿ ಇದು ಬಡವರ ದುಡ್ಡು ಅಥವಾ ಜನರ ಸಾಮಾನ್ಯರ ದುಡ್ಡು, ಈ ದುಡ್ಡನ್ನ ಅವರು ಲೂಟಿ ಮಾಡಿ ಹೊರಗಡೆ ದೇಶದಲ್ಲಿ ಹೋಗಿರುವಂತದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಅವ್ರನ್ನ ಕರೆತರುವಂತಹ ಸೀರಿಯಸ್ನೆಸ್ ರಾಜಕಾರಣಿಗಿಲ್ಲ, ಯಾಕಂದ್ರೆ ಕ್ವಿಡ್ ಪ್ರೋಕೋ ಇದೆ.
ಹ್ಞೂ
ಸೊ ಹೀಗಾಗಿ ಗವರ್ಮೆಂಟ್ಗಳು ಬಾಯಿ ಮಾತಲ್ಲಿ ಹೇಳ್ಬೋದು, ಬಟ್ ಸೀರಿಯಸ್ ಆಗಿ ಆಕ್ಟ್ ಮಾಡೋದಿಲ್ಲ.
ಹ್ಞೂ ಓಕೆ.
ಇದರಿಂದ ಆರ್ಥಿಕತೆ ಆ, ಸಂಕಷ್ಟಕ್ಕೆ ಒಳಗಾಗ್ತಾ ಇದೆ, ಜನರಲ್ಲಿ ಗೌರ್ಮೆಂಟ್ ಬಗ್ಗೆ ನಂಬಿಕೆ ಕಡಿಮೆ ಆಗ್ತಾ ಇದೆ, ಮತ್ತೆ ಬ್ಯಾಂಕ್ಗಳ ಮೇಲೆ ವಿಶ್ವಾಸ ಕಡಿಮೆ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಮತ್ತೆ ಈ ಈ ವ್ಯಕ್ತಿಗಳು ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಅಲ್ಲೇ ಯಾಕೆ ಸಾಲ ತಗೋಬೇಕು ಅನ್ನೋದು ಪ್ರಮೇಯ ಬರ್ತಾ ಇದೆ.
ಹ್ಞೂ ಓಕೆ.
ಮತ್ತೆ ಈ ಒಂದು ಈ ಈ ಸ್ಟಾಕ್ ಮಾರ್ಕೆಟ್ ಅಂತ ಏನ್ ಹೇಳ್ತೀವಿ, ಈ ಸ್ಟಾಕ್ ಸ್ಟಾಕ್ ಮಾರ್ಕೆಟ್ ಅಲ್ಲೂ ಕೂಡ ಸಾಕಷ್ಟು ಆ ಕ್ವಿಡ್ ಪ್ರೋಕೋ ಇರುವಂತದ್ದು, ಇವೆಲ್ಲವನ್ನ ನಾವು ಗಮನಿಸಬಹುದು.
ಹ್ಞೂ ಹ್ಞೂ ಓಕೆ ಓಕೆ ನಾನು ಮತ್ತಷ್ಟು ಮಾತಾಡ್ತೀನಿ ಸರ್, ಮತ್ತಷ್ಟು ಸಂಕೇತನಿಗೆ ಸರ್ ನಾನು ಮತ್ತೆ ಡಿಬೇಟ್ ಕಂಟಿನ್ಯೂ ಮಾಡ್ತೀನಿ ಒಂದೇ ಒಂದು ಬ್ರೇಕ್ ಆದಮೇಲೆ.